ಇನ್ನು ಕೊಲೆ ಕೇಸ್ನ A1 ಆರೋಪಿ ಪವಿತ್ರ ಇವತ್ತೇ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಶುಕ್ರವಾರವೇ ಜಾಮೀನು ಸಿಕ್ಕಿತ್ತು, ಅದಾದ ನಂತರ ರಜೆ ಬಂತು, ಹಾಗಾಗಿ ಫಾರ್ಮಾಲಿಟೀಸ್ ಪೂರ್ತಿಯಾಗಿರ್ಲಿಲ್ಲ. ಜಾಮೀನು ಪ್ರತಿ ಜೈಲ್ ತಲುಪಿದ ನಂತರ ಪವಿತ್ರ ರಿಲೀಸ್ ಆಗುತ್ತೆ. ಪವಿತ್ರ ಸೇರಿದಂತೆ ನಾಲ್ವರು ಆರೋಪಿಗಳು ಕೂಡ ಇವತ್ತೇ ರಿಲೀಸ್ ಆಗೋ ಚಾನ್ಸಸ್ ಇದೆ. ನಾಗರಾಜ್, ಲಕ್ಷ್ಮಣ್, ಅನುಕುಮಾರ್, ಜಗದೀಶ್ ಮತ್ತು ಪ್ರದೋಷ್ ಇವತ್ತೇ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಶುಕ್ರವಾರ ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿತ್ತು. 6 ತಿಂಗಳಿಂದ ಜೈಲಲ್ಲಿರೋ ಕೊಲೆ ಆರೋಪಿಗಳು, ಅದರಲ್ಲಿ ಈ ಪ್ರಕರಣದ A1 ಆರೋಪಿ ಪವಿತ್ರ ಚಾರ್ಜ್ ಶೀಟ್ ಸಲ್ಲಿಕೆಗೂ ಮುನ್ನವೇ ಜಾಮೀನಿಗೋಸ್ಕರ ಅಪ್ಲೈ ಮಾಡಿದ್ರು. ಅವತ್ತಿನಿಂದ ಜಾಮೀನಿಗೋಸ್ಕರ ಪ್ರಯತ್ನ ಜೋರಾಗಿ ನಡೆದಿತ್ತು. ಆದ್ರೆ ಪವಿತ್ರ ಗೌಡಗೆ ಜಾಮೀನು ಸಿಕ್ಕಿರ್ಲಿಲ್ಲ. ಈಗ ಫೈನಲಿ ಕಳೆದ ಶುಕ್ರವಾರ ಜಾಮೀನು ಸಿಕ್ಕಿದೆ. ಜಾಮೀನು ಪ್ರತಿ ಜೈಲ್ ಸೇರಿದ ನಂತರ ಜೈಲಿನಿಂದ ಬಿಡುಗಡೆಯಾಗ್ತಾರೆ. ಮತ್ತೊಂದ್ ಕಡೆ 1.5 ತಿಂಗಳ ಹಿಂದೆಯೇ ಮಧ್ಯಂತರ ಜಾಮೀನನ್ನ ತಗೊಂಡು ಜೈಲಿನಿಂದ ಹೊರಗಡೆ ಬಂದಿದ್ದ ದರ್ಶನ್ ಆಸ್ಪತ್ರೆ ಪಾಲಾಗಿದ್ರು. ಇವತ್ತು ಅವರು ಕೂಡ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದ್ ಕಡೆ ದರ್ಶನ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ, ಮತ್ತೊಂದ್ ಕಡೆ ಈ ಪ್ರಕರಣದ ಇನ್ನುಳಿದ ಆರೋಪಿಗಳು ಶುಕ್ರವಾರನೇ ಜಾಮೀನ್ ಸಿಕ್ಕಿದ್ದು, ಕೆಲವೊಂದಷ್ಟು ಫಾರ್ಮಾಲಿಟೀಸ್ ಇತ್ತು, ರಜೆ ಬಂತು ಮಧ್ಯದಲ್ಲಿ, ಹಾಗಾಗಿ ಇವತ್ತು ಆ ಫಾರ್ಮಾಲಿಟೀಸ್ ಪೂರ್ತಿ ಆಗತ್ತೆ ಅಂತ. ಸೊ ಎಲ್ಲರೂ ಜೈಲಿನಿಂದ ಇವತ್ತು ಆಚೆ ಬರ್ತಾರಾ ಅಥವಾ ಅಲ್ಲೂ ಏನಾದ್ರೂ ತೊಡಕುಗಳಿದೆಯಂತ?
ಖಂಡಿತ ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ನಟ ದರ್ಶನ್ಗೆ ರೆಗ್ಯುಲರ್ ಬೇಲ್ ಆಗಿದೆ. ಉಳಿದಂತೆ pavithra gowda, ನಾಗರಾಜು, ಲಕ್ಷ್ಮಣು ಸೇರಿದಂತೆ 6 ಆರೋಪಿಗಳೇನಿದ್ರು ಎಲ್ಲರಿಗೂ ಸಹ ರೆಗ್ಯುಲರ್ ಬೇಲ್ ಆಗಿರ್ತಕ್ಕಂಥದ್ದು. ಚಾರ್ಜ್ ಶೀಟ್ 90 ಡೇಸ್ ಆದಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ನಂತರ ಕೆಲವು ಲೋಯರ್ ಕೋರ್ಟು ರಿಜೆಕ್ಟ್ ಮಾಡಿತ್ತು. ಈಗ ಹೈಕೋರ್ಟ್ನಿಂದ ಜಾಮೀನು ಪಡೆದಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಶುಕ್ರವಾರ ಬೇಲ್ ಆಗಿರ್ತಕ್ಕಂಥದ್ದು, ಶನಿವಾರ ಭಾನುವಾರ ಸರ್ಕಾರಿ ರಜೆ ಇತ್ತು. ಇವತ್ತು ಸೋಮವಾರ, ಇವತ್ತು ಸರ್ಟಿಫೈಡ್ ಕಾಪಿಯನ್ನು ತೆಗೆದುಕೊಂಡು 57ನೇ ACMM ನ್ಯಾಯಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಸರ್ಟಿಫೈಡ್ ಕಾಪಿಯನ್ನು ತೋರಿಸಿ ನಂತರ ಶ್ಯೂರಿಟಿಗಳನ್ನು ಫರ್ನಿಶ್ ಮಾಡ್ತಾರೆ. ಇಬ್ಬರು ಶ್ಯೂರಿಟಿ ಮತ್ತೆ 1 ಲಕ್ಷ ಬಾಂಡ್ ಸೇರಿದಂತೆ ಕೆಲವು ಷರತ್ತುಗಳನ್ನು ವಿಧಿಸಿ ಹೈಕೋರ್ಟು ಬೇಲನ್ನು ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ pavithra gowda ಸೇರಿದಂತೆ ಎಲ್ಲ ಆರೋಪಿಗಳೇನಿದ್ದಾರೆ ಪರ ವಕೀಲರು ಶ್ಯೂರಿಟಿಗಳನ್ನು ಫರ್ನಿಶ್ ಮಾಡ್ತಾರೆ. ನಂತರ ಅಲ್ಲಿಂದ 57ನೇ CCH ಇಂದ ಆರ್ಡರ್ನ ತೆಗೆದುಕೊಂಡು ಅಲ್ಲಿಂದ ಪರಪ್ಪನಗ್ರಹಾರ ಜೈಲಿಗೆ ಕಳಿಸ್ಬೇಕಾಗುತ್ತೆ. ಅಲ್ಲಿ ರಿಲೀಸ್ ಆರ್ಡರ್ ಏನಿದೆ, ರಿಲೀಸ್ ಆರ್ಡರ್ ಇವತ್ತು 6 ಗಂಟೆ ಒಳಗಡೆ ಪರಪ್ಪನ ಅಗ್ರಹಾರ ಸೇರಬೇಕು. ಆ ನಂತರ ಅಷ್ಟೇ ಸಹ pavithra gowda ರಿಲೀಸ್ ಆಗೋ ಚಾನ್ಸಸ್ ಇರ್ತಕ್ಕಂಥದ್ದು. ಉಳಿದಂತೆ ಕೆಲ ಬೇರೆ ಜೈಲ್ಗಳಲ್ಲಿ ಶಿವಮೊಗ್ಗ, ಕಲಬುರಗಿಯಲ್ಲೂ ಸಹ ಕೆಲವು ಆರೋಪಿಗಳು ಇರ್ತಕ್ಕಂಥದ್ದು. ಅವ್ರಿಗೂ ಸಹ ಅಲ್ಲಿಗೆ ತಲುಪಿದ ಆರ್ಡರ್ ಕಾಪಿ ಮತ್ತೆ ರಿಲೀಸ್ ಆರ್ಡರ್ ತಲುಪಿದ ನಂತರವೇ ಸಹ ಆ ಆರೋಪಿಗಳು ಜೈಲಿನಿಂದ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು. ಈ ನಡುವೆ ಇವತ್ತು ಸಂಜೆ ವೇಳೆಗೆ pavithra gowda A1 ಆಗಿರ್ತಕ್ಕಂಥ pavithra gowda ಕೂಡ ರಿಲೀಸ್ ಆಗ್ತಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು. ಸುಮಾರು 6 ತಿಂಗಳಿಂದಲೂ ಸಹ ಜೈಲಿನಲ್ಲೇ ಇದ್ರು, ಚಾರ್ಜ್ ಶೀಟ್ ಆಯಿತು, ಇತರ ಆರೋಪಿಗಳಿಗೆ ಬೇಲ್ ಸಿಗ್ಲಿ ಅಂತ ಹೇಳಿ pavithra gowda ಕಾಯ್ತಾ ಇದ್ರು. ಆ ನಂತರ ಅವರ ವಕೀಲರು ಬೇಲ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ರೆಗ್ಯುಲರ್ ಬೇಲ್ ಏನಿದೆ, ಹೈಕೋರ್ಟ್ ಏಕಸದಸ್ಯ ಪೀಠದ ವಿಶ್ವಜಿತ್ ಶೆಟ್ಟಿ ಅವರು ಏನ್ ನ್ಯಾಯಪೀಠ ಏನಿದೆ ಅವ್ರಿಗೆ ರೆಗ್ಯುಲರ್ ಬೇಲ್ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಕಂಡೀಷನ್ಗಳನ್ನ ಮತ್ತೆ ಶ್ಯೂರಿಟಿಗಳನ್ನ ಫುಲ್ಫಿಲ್ ಮಾಡಿದ ನಂತರವೇ ಸಹ ಬೇಲ್ ಮೇಲೆ pavithra gowda ಇವತ್ತು ಸಂಜೆ ವೇಳೆಗೆ ಹೊರಗಡೆ ಬರೋ ಚಾನ್ಸಸ್ ಇರ್ತಕ್ಕಂಥದ್ದು. ಹೀಗಾಗಿ ಪರಪ್ಪನ ಅಗ್ರಹಾರ ಬಳಿ ಸಹ ಸಾಕಷ್ಟು ಪೊಲೀಸ್ ಭದ್ರತೆಯನ್ನು ಹಾಕಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ದರ್ಶನ್ ಏನಿದೆ BGS ಆಸ್ಪತ್ರೆ ಬಳಿನೂ ಸಹ ಕೆಲವು ಪೊಲೀಸನ್ನ ಕೆಂಗೇರಿ ಪೊಲೀಸರು ನಿಯೋಜನೆ ಮಾಡಿದ್ದಾರೆ. ದರ್ಶನ್ ಇವತ್ತು ಮಧ್ಯಾಹ್ನದ ನಂತರ ರಿಲೀಸ್ ಆಗಿ ಹೊರಗಡೆ ಡಿಸ್ಚಾರ್ಜ್ ಆಗಿ ಹೊರಗಡೆ ಬರ್ತಾರೆ. pavithra gowda ಸೇರಿದಂತೆ ಇತರ ಆರೋಪಿಗಳು ಸಹ ಇವತ್ತು ಸಂಜೆ ವೇಳೆಗೆ ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು. ಶ್ವೇತಾ.
ಓಕೆ ಕಿರಣ್, ಈ ಪ್ರಕರಣದ ಇನ್ನುಳಿದ ಆರೋಪಿಗಳು ಈ ಹಿಂದೆ ಜಾಮೀನ್ ಸಿಕ್ಕಂತ ಸಂದರ್ಭದಲ್ಲೂ ಸಹ ಜೈಲಿನಿಂದ ಹೊರಗಡೆ ಬರೋದಕ್ಕೆ ಬಹಳ ಕಷ್ಟ ಪಡಬೇಕಾಯ್ತು ಜಾಮೀನ್ ಸಿಕ್ಕ ನಂತರವೂ, ಯಾಕಂದ್ರೆ ಶ್ಯೂರಿಟಿ ಕೊಡೋದಕ್ಕೆ ಸಮಸ್ಯೆ ಆಗಿತ್ತು. ಸೊ ಇವ್ರು ಯಾರ ವಿಚಾರದಲ್ಲೂ ಆ ತರದ ಯಾವುದೇ ತೊಡಕುಗಳಿಲ್ಲ ಹಾಗಾದ್ರೆ?
ಖಂಡಿತ ಶ್ವೇತಾ, ಏನಂದ್ರೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಆದ ನಂತರ ಲೋಯರ್ ಕೋರ್ಟ್ನಲ್ಲಿ ಬೇಲ್ಗೆ ಅಪ್ಲೈ ಮಾಡ್ತಾರೆ. ಎಲ್ಲ ಆರೋಪಿಗಳು ಸಹ ಕೆಲವು ಆರೋಪಿಗಳಿಗೆ ಸಿಕ್ಕುತ್ತೆ, ಕೆಲವು ಫಸ್ಟ್ 4 ಆರೋಪಿಗಳಿಗೆ ಬೇಲ್ ಸಿಗುತ್ತೆ. ನಂತರ ಇತರ ಆರೋಪಿಗಳು ಸಹ ಆ ಆರ್ಡರನ್ನ ಇಟ್ಕೊಂಡು ಬೇಲ್ಗೆ ಅರ್ಜಿ ಸಲ್ಲಿಸ್ತಾರೆ. ಮುಖ್ಯವಾಗಿ ಏನಂದ್ರೆ ಪ್ರಾಸಿಕ್ಯೂಷನ್ ಏನಿದೆ, ಪ್ರಾಸಿಕ್ಯೂಷನ್ ಇಂದ ಸಾಕಷ್ಟು ಮಹತ್ವದ ವಾದ ಆಗುತ್ತೆ. SPP Prasanna Kumar ಸಾಕಷ್ಟು ಗಂಭೀರ ಪ್ರಕರಣ, ಇದಕ್ಕೆ ಎವಿಡೆನ್ಸ್ ಇದೆ, 261 ಸಾಕ್ಷಿಗಳಿದ್ದಾವೆ, ಯಾವುದೇ ಕಾರಣಕ್ಕೂ ಬೇಲ್ ಕೊಡಬಾರ್ದು ಅಂತ ಹೇಳ್ತಾರೆ. ಹೀಗಾಗಿ ಲೋಯರ್ ಕೋರ್ಟ್ನಲ್ಲಿ ಆ ಬೇಲ್ ರಿಜೆಕ್ಟ್ ಆಗುತ್ತೆ. darshan, pavithra gowda ಸೇರಿದಂತೆ ಏನು 5-6 ಆರೋಪಿಗಳಿದ್ದಾರೆ, ಅವರೆಲ್ಲ ಬೇಲ್ ರಿಜೆಕ್ಟ್ ಆಗಿತ್ತು. ಈಗ ಚಾರ್ಜ್ ಶೀಟ್ ಆದ ನಂತರ ಆರೋಪಿಗಳೇನಿದ್ದಾರೆ ಹೈಕೋರ್ಟ್ ಮೊರೆ ಹೋಗ್ತಾರೆ. ಮೆಡಿಕಲ್ ಕಂಡೀಷನ್ ಮೇಲೆ ದರ್ಶನ್ಗೆ ಬೇಲ್ ಆಗುತ್ತೆ, ಅದನ್ನು ತೆಗೆದುಕೊಂಡ್ಬಂದು ಇಲ್ಲಿ ಅಡ್ಮಿಟ್ ಆಗ್ತಾರೆ. ನಂತರ ಅಡ್ಮಿಟ್ ಆದರೂ ಸಹ BGS ಆಸ್ಪತ್ರೆಯಲ್ಲಿ ಆಪರೇಷನ್ ಆಗಿದೆ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. 11ನೇ ತಾರೀಕು ಆಪರೇಷನ್ ಆಗುತ್ತೆ ಅಂತ ಹೇಳಿದ್ರು, ಇದುವರೆಗೂ ಸಹ ಆಪರೇಷನ್ ಆಗಿಲ್ಲ, ಕೇವಲ ಫಿಸಿಯೋಥೆರಪಿ ನಡೀತಾ ಇದೆ ಅನ್ನೋ ಅನುಮಾನ ಕೂಡ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಇಲ್ಲೇ ಸಹ 4th floor ಅಲ್ಲಿ ಇರ್ತಕ್ಕಂಥ ಸೂಟ್ ರೂಮ್ನಲ್ಲಿ, VIP ರೂಮ್ನಲ್ಲಿ ಯಾರಿಗೂ ಸಹ ಎಂಟ್ರಿ ಇರೋದಿಲ್ಲ. BGS ಅಲ್ಲಿ ಆಸ್ಪತ್ರೆಯಲ್ಲಿ ಒಳಗಡೆ ಏನಾಗ್ತಾ ಇದೆ, ಕೇವಲ ಫಿಸಿಯೋಥೆರಪಿ 90 ಮಿನಿಟ್ಸ್ ಫಿಸಿಯೋಥೆರಪಿ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಉಳಿದಂತೆ ಯಾವುದೇ ರೀತಿ ಪ್ರೊಸೀಜರ್ ಆಗ್ತಾ ಇಲ್ಲ, ಕೇವಲ ಆಪರೇಷನ್ ತುರ್ತು ಪರಿಸ್ಥಿತಿ ಇದೆ. ದರ್ಶನ್ಗೆ ಲಕ್ವ ಹೊಡೆಯುತ್ತೆ, ದರ್ಶನ್ಗೆ ಪ್ಯಾರಾಲಿಸಿಸ್ ಆಗುತ್ತೆ, ಎಮರ್ಜೆನ್ಸಿ ಇದೆ, ಬೇಲ್ ಕೊಡಲೇಬೇಕು ಅಂತೇಳಿ ಇಂಟ್ರೀಮ್ ಬೇಲ್ ತೆಗೆದುಕೊಂಡ್ರು. ನಂತರ ರೆಗ್ಯುಲರ್ ಬೇಲನ್ನು ಸಹ ಸಾಕಷ್ಟು ಹರಸಾಹಸ ಪಡೆ ತೆಗೆದುಕೊಂಡ್ರು. ಆದರೆ ಇದುವರೆಗೂ ಸಹ ಆಪರೇಷನ್ ಆಗಿಲ್ಲ. ಹೀಗಾಗಿ ದರ್ಶನ್ಗಿರ್ತಕ್ಕಂಥ ನೋವೇನಿದೆ ಅದೇ ಸಹ ಅನುಮಾನ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಸ್ಪೈನಲ್ ಕಾರ್ಡ್ನಲ್ಲಿ L1 ಮತ್ತು S1 S5 ನಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತಾರೆ, ಆದರೆ ಇಲ್ಲಿ ಕಂಡು ಬರ್ತಾ ಇಲ್ಲ. ಇವತ್ತು ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ರೆಗ್ಯುಲರ್ ಬೇಲ್ನ ಪ್ರೊಸೀಜರ್ ಏನು ಪೂರೈಕೆ ಆಗಬೇಕು, ಪ್ರೊಸೀಜರ್ ಮುಗಿದ ನಂತರ ದರ್ಶನ್ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಶ್ವೇತಾ.
ಓಕೆ ಕಿರಣ್, ಈ ಪ್ರಕರಣದ ಆರೋಪಿಗಳೇನು ಉಳಿದಿದ್ದಾರೆ ಈಗಾಗಲೇ ಜಾಮೀನ್ ಸಿಕ್ಕಿದೆ. ಅವರು ಈ ಹಿಂದಿನಿಂದಲೂ ಕೂಡ ಜಾಮೀನ್ಗೋಸ್ಕರ ಸಾಕಷ್ಟು ಪ್ರಯತ್ನ ಪಟ್ಟವರು, ಜಾಮೀನ್ ಸಿಗಲಿ ಅಂತ ಶತಪ್ರಯತ್ನ ಮಾಡಿದವರು, ಫೈನಲಿ ಈಗ ಜಾಮೀನ್ ಸಿಕ್ಕಿದೆ. ಎಲ್ಲರೂ ಏನ್ ಬೆಂಗಳೂರು ಜೈಲಿನಲ್ಲಿ ಇಲ್ಲ, ಕಳೆದ ಬಾರಿ ಎಲ್ಲರನ್ನೂ ಕರ್ನಾಟಕದ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಸೊ ಈಗ ಬಿಡುಗಡೆ ಆಗ್ತಾ ಇರೋರು ಯಾರ್ಯಾರು ಯಾವ್ಯಾವ ಜೈಲಲ್ಲಿದ್ದಾರೆ?
ಖಂಡಿತ ಶ್ವೇತಾ, ಏನಂದ್ರೆ ಹೈಕೋರ್ಟ್ನಿಂದ ರೆಗ್ಯುಲರ್ ಬೇಲ್ ಆದ ನಂತರ ಈ ಆರೋಪಿಗಳೇನಿದ್ದಾರೆ ಒಬ್ಬೊಬ್ರು ಒಂದೊಂದ್ ಕಡೆ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಶಿವಮೊಗ್ಗ ಜೈಲಿನಲ್ಲಿ ಜಗದೀಶು ಲಕ್ಷ್ಮಣ್ ಇದ್ದಾರೆ, ಕಲಬುರಗಿ ಜೈಲಿನಲ್ಲಿ ನಾಗರಾಜ್ ಇದ್ದಾನೆ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪ್ರದೋಷ್ ಮತ್ತೆ ಅನುಕುಮಾರು ಮತ್ತೆ pavithra gowda ಇರ್ತಕ್ಕಂಥದ್ದು. ಈ ಎಲ್ಲರೂ ಸಹ ಆರೋಪಿಗಳು ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆರೋಪಿಗಳಿಗೆ ಎಲ್ಲ ಶೂರಿಟಿ, ಅವರ ವಕೀಲರು ಶೂರಿಟಿಗಳನ್ನ ಫರ್ನಿಶ್ ಮಾಡಬೇಕು, ಬೇಲ್ ಪ್ರೊಸೀಜರ್ 1 ಲಕ್ಷ ಬಾಂಡ್ ಕೊಡಬೇಕು, ಶೂರಿಟಿ ಯಾರು ಆರೋಪಿಗಳಿದ್ದಾರೆ ಅವರ ಪರವಾಗಿ ಯಾರು ಬರ್ತಾರೆ, ಸ್ನೇಹಿತರ ಸಂಬಂಧಿಕರ ಅವರೆಲ್ಲರೂ ಸಹ ಅಪಿಯರ್ ಆಗಬೇಕು. ಕೋರ್ಟ್ನಲ್ಲಿ ಅಪಿಯರ್ ಆಗಿ ಅವರು ಎಲ್ಲ ದಾಖಲಾತಿಗಳನ್ನು ಕೊಡಬೇಕು. ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಅವ್ರು ಏನು ಕೆಲಸ ಎಲ್ಲವನ್ನ ಸಹ ಜಡ್ಜು ಅಲ್ಲಿ ಎನ್ಕ್ವೈರಿ ಮಾಡ್ತಾರೆ. ಅವರು ಅಪಿಯರ್ ಆದ ನಂತರ ಆರೋಪಿಗೂ ನಿಮಗೂ ಏನು ಸಂಬಂಧ ಇದೆ, ಏನಕ್ಕೆ ಬೇಲ್ ಕೊಡ್ತಾ ಇದ್ದೀರಾ, ಏನು ಕೇಸು ನಿಮಗೆ ಗೊತ್ತಾ ಅಂತ ಹೇಳಿ ಎಲ್ಲ ರೀತಿಯ ಅವರನ್ನು ಎನ್ಕ್ವೈರಿ ಮಾಡ್ತಾರೆ. ನಂತರ ಅವ್ರಿಗೆ ಸ್ಯಾಟಿಸ್ಫೈಡ್ ಆದರೆ ಆ ಶೂರಿಟಿಗಳನ್ನು ಅಕ್ಸೆಪ್ಟ್ ಮಾಡ್ತಾರೆ. ಅಕ್ಸೆಪ್ಟ್ ಮಾಡಿದ ನಂತರ ಬೇಲ್ ಪ್ರೊಸೀಜರ್ ಮುಗಿಯುತ್ತೆ. ನಂತರ ಆ ರಿಲೀಸ್ ಆರ್ಡ್ರನ್ನು ಕೊಡ್ತಾರೆ. ಹೀಗಾಗಿ ಶಿವಮೊಗ್ಗ ಮತ್ತು ಕಲಬುರಗಿಯಲ್ಲಿರ್ತಕ್ಕಂಥ ಆರೋಪಿಗಳೇನಿದ್ದಾರೆ ಅವ್ರಿಗೆ ಇನ್ನೂ ನಾಳೆ ಅಲ್ವಾ ನಾಡಿದ್ದು ರಿಲೀಸ್ ಆಗ್ಬೋದು. ಇಲ್ಲಿಂದ ಆರ್ಡರ್ ಕಾಪಿ ತಲುಪಿದ ನಂತರ ರಿಲೀಸ್ ಆರ್ಡರ್ ಏನಿದೆ, ರಿಲೀಸ್ ಆರ್ಡರ್ ಜೈಲ್ ಅಧಿಕಾರಿಗಳಿಗೆ ತಲುಪಿದ ನಂತರ ಅವರು ಆರೋಪಿಗಳು ರಿಲೀಸ್ ಆಗ್ತಾರೆ. ಇಲ್ಲಿ ಮುಖ್ಯವಾಗಿ ಪರಪ್ಪನ ಅಗ್ರಹಾರದಲ್ಲಿ ಇಲ್ಲೇ ಇರೋದ್ರಿಂದ ಇವತ್ತು ಸಂಜೆ ಒಳಗೆ ಕೋರ್ಟ್ನ ಅಮೀನು ತೆಗೆದುಕೊಂಡೋಗಿ ಕೊಡ್ಬೋದು, ಅಥವಾ ಫ್ಯಾಕ್ಸ್ ಮಾಡ್ಬೋದು, ಅಥವಾ ಡೈರೆಕ್ಟ್ ಆಗಿ ಅವರ ವಕೀಲರೇ ತೆಗೆದುಕೊಂಡೋಗಿ ಕೊಡೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥ pavithra gowda ಇವತ್ತು ರಿಲೀಸ್ ಆಗೋ ಚಾನ್ಸಸ್ ಇದೆ. ಉಳಿದಂತೆ ಶಿವಮೊಗ್ಗ ಮತ್ತೆ ಕಲಬುರಗಿ ಜೈಲಿನಲ್ಲಿರ್ತಕ್ಕಂಥ ಆರೋಪಿಗಳು ಇವತ್ತು ರಿಲೀಸ್ ಆಗೋದು ಡೌಟ್ ಆಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಫ್ಯಾಕ್ಸ್ ಮೂಲಕ ತಲುಪಬೇಕು, ಇಲ್ಲ ಬೈ ಹ್ಯಾಂಡ್ ಅನ್ನು ಕೆಲವು ಎಮರ್ಜೆನ್ಸಿ ಇದ್ರೆ ಫ್ಯಾಕ್ಸ್ ಮೂಲಕ ಕಳಿಸಲಾಗುತ್ತೆ, ಇದನ್ನ ಎಮರ್ಜೆನ್ಸಿ ಇಲ್ಲ ಅಂದ್ರೆ ತೆಗೆದುಕೊಂಡೋಗೆ ಕೊಡಲಾಗುತ್ತೆ. ಮುಖ್ಯವಾಗಿ ಇಂಥ ಪ್ರಕರಣದಲ್ಲಿ ಗಂಭೀರ ಪ್ರಕರಣ ಆಗಿರೋದ್ರಿಂದ, ಸಾಕಷ್ಟು ಸಮಸ್ಯೆ ಇರೋದ್ರಿಂದ, ಆರೋಪಿಗಳು ಕೊಲೆ ಅಂತ ಗಂಭೀರ ಪ್ರಕರಣದಲ್ಲಿ ಆರೋಪಿಗಳಾಗಿರೋದ್ರಿಂದ ಅವರ ರಿಲೀಸ್ ಮಾಡೋದಕ್ಕೂ ಸಹ ಸಾಕಷ್ಟು ಪ್ರೊಸೀಜರ್ಗಳಿರುತ್ತೆ. ಮತ್ತೆ ಯಾರ್ಯಾರು ಬೇಲ್ ಶೂರಿಟಿಗಳನ್ನ ಫರ್ನಿಶ್ ಮಾಡ್ತಾರೆ ಅವರೆಲ್ಲ ಬ್ಯಾಕ್ಗ್ರೌಂಡನ್ನು ಜಡ್ಜು ಚೆಕ್ ಮಾಡ್ತಾರೆ. ಇವರ ಬ್ಯಾಕ್ಗ್ರೌಂಡ್ ಏನು, ಇವ್ರ ಸಂಬಂಧಿಕರೇನು, ಇವರು ಎಲ್ಲಾದರೂ ಬೇಲ್ ತೆಗೆದುಕೊಂಡು ವಿದೇಶಕ್ಕೆ ಪರಾರಿ ಆದರೆ ಇವರನ್ನ ಹೇಗೆ ಅವರನ್ನ ಹುಡುಕ್ಬೋದು, ಇವ್ರು ಯಾವ ರೀತಿ ಸಂಬಂಧಿಕರಿದ್ದಾರೆ, ಯಾವ ರೀತಿ ರಿಲೇಷನ್ ಇದೆ, ಇವರನ್ನ ನಾವು ಬೇಲ್ ಕೊಟ್ಟರೆ ಶೂರಿಟಿಯಾಗಿ ತೆಗೆದುಕೊಂಡು ಇವ್ರಿಗೆ ಬೇಲ್ ಕೊಟ್ಟರೆ ಆರೋಪಿಗಳಿಗೆ ಮುಂದೆ ವಿಟ್ನೆಸ್ಗಳನ್ನು ಟ್ಯಾಂಪರ್ ಮಾಡ್ಬೋದು, ವಿಟ್ನೆಸ್ಗೆ ಬೆದರಿಕೆ ಹಾಕ್ಬೋದು, ಅವರನ್ನ ಥ್ರೆಟ್ನಿಂಗ್ ಮಾಡ್ಬೋದು ಅನ್ನೋ ಎಲ್ಲ ಲಕ್ಷಣಗಳನ್ನು ನೋಡಿಕೊಂಡು ಬೇಲನ್ನು ಕೊಡಲಾಗುತ್ತೆ. ಇಲ್ಲಿ ಹೈಕೋರ್ಟ್ ತೀರ್ಪು ಕೊಡೋ ಸಂದರ್ಭದಲ್ಲೂ ಸಹ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿರ್ತಕ್ಕಂಥ.
Okay
ಆರ್ಡ್ರಲ್ಲಿ ಈಗ ಟ್ರಯಲ್ ನಡೀತಾ ಇಲ್ಲ, ಕೊಲೆ ಪ್ರಕರಣದಲ್ಲಿ ಆರೋಪಿಗಳೇನಿದ್ದಾರೆ ಚಾರ್ಜ್ ಶೀಟ್ ಆಗಿರ್ತಕ್ಕಂಥದ್ದು, 6 ತಿಂಗಳಿಂದ ಸಹ ಜೈಲಿನಲ್ಲೇ ಇದ್ದಾರೆ.
yes
ಹೀಗಾಗಿ ಟ್ರಯಲ್ ಇನ್ನೂ ಬಾಕಿ ಇದೆ. ಹೀಗಾಗಿ ಅವ್ರಿಗೆ ಬೇಲ್ ಕೊಡ್ಬೋದು ಅನ್ನೋ ಕನ್ಸಿಡರ್ ಮಾಡಿ ಅವ್ರಿಗೆ ಬೇಲನ್ನು ಕೊಟ್ಟಿರ್ತಕ್ಕಂಥದ್ದು. pavithra gowda ಇವತ್ತು ಸಂಜೆ ಒಳಗೆ ರಿಲೀಸ್ ಆಗ್ತಾರೆ. ಉಳಿದಂತೆ ಕಲಬುರ್ಗಿ ಮತ್ತೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಆರೋಪಿಗಳು ನಾಳೆ ಅಲ್ವಾ ನಾಡಿದ್ದು ರಿಲೀಸ್ ಆಗೋ ಚಾನ್ಸಸ್ ಇರ್ತಕ್ಕಂಥದ್ದು.
yes okay
ದರ್ಶನ್ ಇಲ್ಲಿ BGS ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ರೆಗ್ಯುಲರ್ ಬೇಲ್ನ ಪ್ರೊಸೀಜರ್ ಆದ ತಕ್ಷಣ ಇಲ್ಲಿ ಮಧ್ಯಾಹ್ನದ ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ತೆರಳ್ತಾರೆ ಅನ್ನೋ ಮಾಹಿತಿ ಇರ್ತಕ್ಕಂಥದ್ದು.
Darshan ಕೂಡ ಇವತ್ತು ಡಿಸ್ಚಾರ್ಜ್ ಆಗ್ತಾರೆ ಅಂತ. Thank you so much Kiran ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.